ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಿನ್ನೆ ಸರ್ಕಾರದ ಕಡೆಯಿಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ಬ್ರೇಕಿಂಗ್ ನ್ಯೂಸ್ ಇಂದ ಯಾವ ಸ್ಟಾಕ್ಗಳಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಿನ್ನೆ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಒಂದು ಯೋಜನೆಯನ್ನ ಲಾಂಚ್ ಮಾಡಿದ್ದಾರೆ. ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ಯಾವೆಲ್ಲ ಸ್ಟಾಕ್ಗಳು ಇದರಲ್ಲಿ ಕೆಲಸ ಮಾಡ್ತವೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಟ್ಟಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ stock ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ನ್ಯೂಸ್ ಏನು ಅಂತ ನಾವು ನೋಡೋದಾದ್ರೆ, ಮೊದಲಿಗೆ "Modi's first decision after Ayodhya visit: scheme to install solar roof tops on 1 crore houses." Roof top solar ಬಗ್ಗೆ ಒಂದು ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ. ನೋಡ್ಬೋದು ನೀವು ಇಲ್ಲಿ, ಪ್ರಧಾನ ಮಂತ್ರಿ ಸೂರ್ಯೋದಯ ಯೋಜನಾ. 1 ಕೋಟಿ ಮನೆಗಳಲ್ಲಿ ಇದನ್ನ ಇನ್ಸ್ಟಾಲ್ ಮಾಡುವಂತ ಯೋಜನೆ ಇದು. ಅವರು ಮಾತಾಡ್ತಾ ಸೆಲ್ಫ್ ರಿಲಯಂಟ್ ಇಂಡಿಯಾ, ಇದ್ರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಜೊತೆಗೆ ಎನರ್ಜಿ ಎಫಿಷಿಯಂಟ್, ಯಾಕೆಂದ್ರೆ solar energy ಅದಕ್ಕೇನು ಲಿಮಿಟ್ ಇಲ್ಲ ಅಥವಾ ಇವತ್ತು ಮುಗಿಯುತ್ತೆ ಅನ್ನಂಗಿಲ್ಲ. ನಾವು ಅದನ್ನ ಪ್ರಾಪರ್ ಆಗಿ ಬಳಸ್ಕೊಂಡ್ರೆ ಖಂಡಿತ ಸೆಲ್ಫ್ ರಿಲಯಂಟ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿನ್ನೆ ಅವರು ಅಯೋಧ್ಯೆ ಪೂಜೆ ಮುಗಿದ ನಂತರ ಮಾತಾಡ್ತಾ ಶ್ರೀರಾಮ ಬೆಂಕಿಯಲ್ಲ ಬೆಳಕು ಅಂತ ಹೇಳಿದ್ರು. ಸೊ ಅದರ ನಂತರ ಮೊದಲನೇ ಯೋಜನೆ ಬೆಳಕಿಂದೆ ಲಾಂಚ್ ಮಾಡಿದ್ದಾರೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಯೋಜನೆ ಆಗುತ್ತೆ, ಇನ್ ಕೇಸ್ ಪ್ರಾಪರ್ ಆಗಿ ಇದನ್ನ ಜಾರಿಗೆ ತಂದ್ರೆ. ಸೊ ಜಾರಿಗೆ ತರ್ತಾರೆ, ಯಾಕಂದ್ರೆ ನಾವು ಇಲ್ಲಿವರೆಗೂ ಹಲವಾರು ಯೋಜನೆಗಳನ್ನ ಘೋಷಣೆ ಮಾಡಿರೋದನ್ನ ನೋಡಿದೀವಿ. ಈಗಿನ ಸರ್ಕಾರ ಯಾವುದೇ ಯೋಜನೆ ಘೋಷಣೆ ಮಾಡಿದ್ರು ಕೂಡ ಅದನ್ನ ಪ್ರಾಪರ್ ಆಗಿ ಜಾರಿಗೆ ತರುವಂತ ಪ್ರಯತ್ನವನ್ನ ಮಾಡಿದೆ. ಸೊ ಹಾಗಾಗಿ ಇದನ್ನು ಜಾರಿಗೆ ತರ್ತಾರೆ ಅನ್ನುವಂತ ಹೋಪ್ ಇಟ್ಕೊಳ್ಬಹುದು. ಆದ್ರೆ ಜನರು ಕೂಡ ಇದ್ರ ಕಡೆ ಒಲವು ತೋರಿಸಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, "This will not reduce the electricity bill of the poor and middle class, but will also make India self reliant in the energy sector." So ಖಂಡಿತ ಇದು ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಪದೇ ಪದೇ ಈಗಿನ ತರ ಬಿಲ್ ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ. ಈಗಂತೂ ಬಿಡಿ, ನಮ್ಮ ಕರ್ನಾಟಕದಲ್ಲಿ ಅದಕ್ಕೆ ಬೇರೆ ಯೋಜನೆನೇ ಇದೆ. ಆದ್ರೆ ಇವು ಲಾಂಗ್ ಟರ್ಮ್ಗೆ ಸಸ್ಟೈನ್ ಆಗೋಕ್ಕಾಗೋದಿಲ್ಲ. ಅಂದ್ರೆ ಫ್ರೀ ಕೊಡೋದು, ಇದಕ್ಕೆ ಒಂದು ಎಂಡ್ ಅಂತ ಇರುತ್ತೆ. ಆದ್ರೆ ಈ ರೀತಿ ಯೋಜನೆಗಳನ್ನ ಜಾರಿಗೆ ತಂದಾಗ ಇದು ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಬೆನಿಫಿಟ್ ಅನ್ನ ಕೊಡುವಂತ ಯೋಜನೆ, ಲಾಂಗ್ ಟರ್ಮ್ಗೆ ಜಾರಿಯಲ್ಲಿ ಇರುವಂತ ಯೋಜನೆಗಳಾಗಿರುತ್ತೆ. ಸೊ ಹಾಗಾಗಿ ಇಂಥ ಯೋಜನೆಗಳು ಎಕಾನಮಿಗೂ ಕೂಡ ತುಂಬಾನೇ ಅನುಕೂಲವಾಗಿರುತ್ತೆ, ಜೊತೆಗೆ ಡೆವಲಪ್ಮೆಂಟ್ಗೂ ಕೂಡ. ಸೊ ನೋಡೋಣ ಯಾವ ರೀತಿ ಇವರು ಇದನ್ನ ಜಾರಿಗೆ ತರ್ತಾರೆ ಅಂತ. ಹಾಗಾದ್ರೆ ನಾವು ಯಾವೆಲ್ಲ ಷೇರುಗಳನ್ನ ನಮ್ಮ ಫೋಕಸ್ ಅಲ್ಲಿ ಇಡಬೇಕು ಈ ಯೋಜನೆಗೆ ಸಂಬಂಧಪಟ್ಟಂತೆ? ಏನೀಗ ಸೂರ್ಯೋದಯ್ ಅಥವಾ ಪ್ರಧಾನ ಮಂತ್ರಿ ಸೂರ್ಯೋದಯ ಯೋಜನೆಯನ್ನ ಲಾಂಚ್ ಮಾಡಿದ್ದಾರೆ. ಸೊ ಈ ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಯಾವೆಲ್ಲ ಷೇರುಗಳನ್ನ ಫೋಕಸ್ ಅಲ್ಲಿ ಇಡಬೇಕು ಅಂತ ನೋಡೋದಾದ್ರೆ, ಮೊಟ್ಟ ಮೊದಲನೇದಾಗಿ ನಾವು ಲಾಸ್ಟ್ ವೀಕ್ ಈ ನ್ಯೂಸ್ ಅನ್ನ ನೋಡಿದ್ವಿ. ನೋಡಬಹುದು, "REC designated as implementation agency for roof top solar program." So ಅದು ನೋಡ್ಬೋದು, ಡೇಟ್ ಕೂಡ ನೋಡ್ಬೋದು, 18 ಜನವರಿ 2024. ಅವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿತ್ತು. ನಾನು ನ್ಯೂಸ್ ಅಲ್ಲಿ ಕವರ್ ಮಾಡಿದ್ದೆ. ಸೊ ಈ ಪ್ರೋಗ್ರಾಮ್ ಅನ್ನ ಇಂಪ್ಲಿಮೆಂಟೇಷನ್ ಮಾಡುವಂತ ಏಜೆನ್ಸಿಯಾಗಿ REC ಅನ್ನ ಸರ್ಕಾರ ಸೆಲೆಕ್ಟ್ ಮಾಡಿತ್ತು. ಸೊ ಸ್ಕೀಮ್ ಬಗ್ಗೆ ಕೂಡ ನೋಡಬಹುದು. "The scheme aims to achieve a cumulative capacity of 40,000 megawatts from roof top solar panels by 2026. ಇದು target. So last week news ಬಂದಿದ್ದ ಪ್ರಕಾರ ನಾವು ಮೊದಲನೇದಾಗಿ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು REC limited. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನಂತೂ ಕೊಡ್ತಾ ಇದೆ, ನಿಮ್ಗೆ ಎಲ್ರಿಗೂ ಗೊತ್ತಿದೆ. 1.21 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನ ತಲುಪಿದೆ. ಪಿ ರೇಷಿಯೋ ನೋಡಬಹುದು, ಈವನ್ ನಾವು ಬರೀ 9 ಇದೆ. ಡಿವಿಡೆಂಡ್ ಈಲ್ಡ್ ಕೂಡ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಕಾನ್ಸಂಟ್ರೇಟ್ ಮಾಡಬಹುದು ಈ stock ಅನ್ನ. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದೆ. ಒನ್ ಇಯರ್ ಅಲ್ಲಿ ನೋಡಬಹುದು, 268% ರ್ಯಾಲಿ ಹೋಗಿದೆ. 5 ಇಯರ್ಸ್ ಅಲ್ಲಿ 400%. ಈ ರೀತಿ ನ್ಯೂಸ್ ಗಳು ಬರ್ತಾ ಇದ್ರೆ ಖಂಡಿತ ಈ stock ಗೆ ಒಳ್ಳೆ ಬೆನಿಫಿಟ್ ಆಗುವಂತ ಸಾಧ್ಯತೆ ಇದೆ. ಸೊ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇರುವಂತ ಕಂಪನಿ. ನಾವಂತೂ ಸಾಕಷ್ಟು ಸಲ ಕವರ್ ಮಾಡಿದ್ವಿ. ಜೊತೆಗೆ ನಿಮ್ಮೆಲ್ಲರ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇದೆ. ಒಳ್ಳೆ ರಿಟರ್ನ್ಸ್ ಕೂಡ ಕೊಟ್ಟಿದೆ. ಈಗ ಇನ್ನೂ ಆ ರಿಟರ್ನ್ಸ್ ಜಾಸ್ತಿ ಮಾಡುವಂತ ಸುದ್ದಿ ಇದು. ಸೊ ನೋಡೋಣ ಇವತ್ತು ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಇಂದ ಕಂಡು ಬರುತ್ತೆ ಅಂತ. ಹಾಗೆ ಇವತ್ತು ರಿಯಾಕ್ಷನ್ ಪಾಸಿಟಿವ್ ಇರಲಿ, ನೆಗೆಟಿವ್ ಇರಲಿ, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಬೆನಿಫಿಟ್ ಅದೇ ಆಗುತ್ತೆ. ಹಾಗಾಗಿ ಆರಾಮಾಗಿ ಈ stock ಅನ್ನ ಹೋಲ್ಡ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಟಾಟಾ ಪವರ್ ಕಂಪನಿ. ಸೊ ಈ ಕಂಪನಿ ಕೂಡ roof top solar ಅಲ್ಲಿ ವರ್ಕ್ ಮಾಡುತ್ತೆ. ಇದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಇದಕ್ಕೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬೆನಿಫಿಟ್ ಸಿಗಬಹುದು. ಇದು ಕೂಡ ಒಂದು ಲಾರ್ಜ್ ಕ್ಯಾಪ್ ಕಂಪನಿ ನೋಡಬಹುದು. 1.11 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಒನ್ ಇಯರ್ ಅಲ್ಲಿ 67% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 368. ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಡಿಫ್ರೆಂಟ್ ಚಾರ್ಟ್ ಕಾಣುತ್ತೆ. ಕಾರಣ ಕಂಪನಿ ಡೌನ್ ಆಗ್ತಾನೆ ಇತ್ತು. ಈಗ ಯಾವಾಗ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತೋ ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ನಿಮ್ಮೆಲ್ಲರ ಪೋರ್ಟ್ಫೋಲಿಯೋದಲ್ಲೂ ಕೂಡ ಈ stock ಇದೆ, ಇದನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ IREDA. So ಇವರು ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾರೆ. ಸೊ ಅಂದ್ರೆ ರೂಫ್ ಟಾಪ್ ಗೆ ಫೈನಾನ್ಷಿಯಲ್ ಸಪೋರ್ಟ್ ಅನ್ನು ಮಾಡುವಂತ ಕೆಲಸ ಈ ಕಂಪನಿ ಕೂಡ ಮಾಡುತ್ತೆ. ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ 40,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಇಲ್ಲಿವರೆಗೂ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 148% ರಿಟರ್ನ್ಸ್ ಅನ್ನ ಈಗಾಗಲೇ ಕೊಟ್ಟಿದೆ. ಇದು ಕೂಡ ನಿಮ್ಮ ಸಾಕಷ್ಟು ಜನರ ಪೋರ್ಟ್ಫೋಲಿಯೋದಲ್ಲಿ ಇದೆ. ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಇದು ಕೂಡ ಈ ಕಂಪನಿಗೆ ಬೆನಿಫಿಟ್ ಅನ್ನು ತಂದು ಕೊಡುವಂತ ಸಾಧ್ಯತೆ ಇದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಇದು ಕೂಡ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿರುವಂತಹ stock SJVN. ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇವುಗಳ ಬಗ್ಗೆ ಮೊನ್ನೆ ನ್ಯೂಸ್ ಕೂಡ ಬಂದಿತ್ತು ಈ ರೂಫ್ ಟಾಪ್ solar ಗೆ ಸಂಬಂಧಪಟ್ಟಂತೆ. ಈ stock ಅನ್ನು ಕೂಡ ಸ್ಟಡಿ ಮಾಡಬಹುದು. 43,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 224% ರಿಟರ್ನ್ಸ್ ಅನ್ನು ಕೊಟ್ಟಿದೆ. 224% ರಿಟರ್ನ್ಸ್ ಕೊಟ್ಟಿದೆ. ಇಲ್ಲಿಂದ ಇನ್ನೂ ಮೇಲೆ ಹೋಗುತ್ತಾ ಅನ್ನೋದು ಕೆಲವರ ಪ್ರಶ್ನೆ ಆಗುತ್ತೆ. ಖಂಡಿತ ಆ ಪ್ರಶ್ನೆ ನನಗೂ ಇದೆ. ಎಷ್ಟರ ಮಟ್ಟಿಗೆ ಇವುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೋ ಅದನ್ನ ನಾವು ಈಗಲೇ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ರ್ಯಾಲಿ ಈ ಎಲ್ಲ stock ಗಳು ಕಂಡಿದ್ದಾವೆ. ಒಂದ್ ಸ್ವಲ್ಪ ದಿನ ಕನ್ಸಾಲಿಡೇಟ್ ಕೂಡ ಆಗ್ಬೋದು ಅಥವಾ ಕರೆಕ್ಷನ್ ಕೂಡ ಆಗ್ಬೋದು. ಬಟ್ ಈಗ ಬರ್ತಾ ಇರುವಂತಹ ಸುದ್ದಿಗಳನ್ನ ನೋಡಿದ್ರೆ ಅವು ಖಂಡಿತ ಈ stock ಗಳಿಗೆ ಒಳ್ಳೆ ಸುದ್ದಿಗಳು, ಲಾಂಗ್ ಟರ್ಮ್ ಅಲ್ಲಿ ತುಂಬಾ ಒಳ್ಳೆ ಬೆನಿಫಿಟ್ ಅನ್ನ ಕೊಡಬಹುದಾಗಿರುವಂತಹ ಸುದ್ದಿಗಳು. ಹಾಗಾಗಿ ನಾವು ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಯೋಚನೆ ಮಾಡಿದ್ರೆ ಖಂಡಿತ ಇಂತಹ stock ಗಳನ್ನ ನಾವು ಕರೆಕ್ಷನ್ ಆದ್ರೆ ಆಡ್ ಮಾಡುವಂತ ಪ್ರಯತ್ನ ಮಾಡಬೇಕು, ಆ ರೀತಿ ನ್ಯೂಸ್ಗಳು. ಹಾಗೆ ಈ stock ಗಳು ಎಸ್ಪೆಷಲಿ ಎಲ್ಲ ಸರ್ಕಾರಿ ಕಂಪನಿಗಳು, ಒಂದ್ ಕಾಲದಲ್ಲಿ ಎಲ್ಲರೂ ಇಗ್ನೋರ್ ಮಾಡ್ತಿದ್ದಂತ stock ಗಳು, ಎಲ್ಲರೂ ಅನ್ನೋದಕ್ಕಿಂತ ಈವನ್ ನಾನು ಕೂಡ ಇಗ್ನೋರ್ ಮಾಡ್ತಾ ಇದ್ದೆ, because returns ಇರಲಿಲ್ಲ. ಈಗ ಇವುಗಳು ಬೇರೆ ಲೆವೆಲ್ ಅಲ್ಲಿ ರಿಟರ್ನ್ಸ್ ಅನ್ನ ಕೊಡ್ತಿದ್ದಾವೆ. ಇನ್ ಕೇಸ್ ನೀವು ಈ SJVN chart ನೋಡಿದ್ರೆ 5 ಇಯರ್ಸ್ ಅಲ್ಲಿ ನೋಡಬಹುದು, ಒಳ್ಳೆ ರಿಟರ್ನ್ಸ್ ಕಾಣುತ್ತೆ. ಆದ್ರೆ ಇದರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದು ಎಲ್ಲಿಂದ ನೋಡಿ, 2022ರ ನಂತರ. ಹಾಗೆ ನೀವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇನ್ನೂ ಗೊತ್ತಾಗುತ್ತೆ. ನೋಡ್ಬೋದು ನೀವು ಇಲ್ಲಿ ಎಲ್ಲಿಂದ ಇಲ್ಲಿವರೆಗೂ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಿ, 2010ರಿಂದ 2023ವರೆಗೂ 13 ವರ್ಷದ ರಿಟರ್ನ್ಸ್ ಅನ್ನು ನಾನು ನೋಡ್ತಾ ಇದ್ದೀನಿ, 32%. ಸೊ ಯಾರು ಇನ್ವೆಸ್ಟ್ ಮಾಡ್ತಾರೆ ಇಂತಹ ಸ್ಟಾಕ್ಗಳಲ್ಲಿ? ಹೀಗಾಗಿನೇ ನಾನು ಕೂಡ ಇಗ್ನೋರ್ ಮಾಡ್ತಾ ಇದ್ದೆ. ಬಟ್ ಈಗ ಇವುಗಳಲ್ಲಿ ಹೊಸ ಹುರುಪು ಬಂದಿದೆ. ಹಾಗಾಗಿ ಎಲ್ಲರೂ ಕೂಡ ಈ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ಜೊತೆಗೆ ಅಂತ ನ್ಯೂಸ್ಗಳು ಕೂಡ ಬರ್ತಾ ಇದೆ. ಜೊತೆಗೆ ಅದೇ ರೀತಿ ಬಿಸ್ನೆಸ್ ಅನ್ನು ಕೂಡ ಮಾಡ್ತಿದ್ದಾವೆ. ಬರೀ ಬಬಲ್ ಅಲ್ಲ. ಸೊ ಬಬಲ್ ಅಂತಂದ್ರೆ ಸ್ಟಾಕ್ಗಳಲ್ಲಿ ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ಇಂಪ್ರೂವ್ಮೆಂಟ್ಸ್ ಇರಲ್ಲ, ಆದ್ರೂ ಸ್ಟಾಕ್ಗಳು ಭರ್ಜರಿಯಾಗಿ ರ್ಯಾಲಿ ಹೋಗ್ತಿರ್ತವೆ. ಅದನ್ನ ಬಬಲ್ ಅಂತಾರೆ. ಬಬಲ್ ಎಲ್ಲೋ ಒಂದ್ ಕಡೆ ಬರ್ಸ್ಟ್ ಆಗುತ್ತೆ, ಆಗ ಸ್ಟಾಕ್ಗಳು ಬಿದ್ದೋಗ್ತವೆ. ಸೊ ಆದ್ರೆ ಇಲ್ಲಿ ಆ ರೀತಿ ಬಬಲ್ ಅಲ್ಲ, ಬಿಸ್ನೆಸ್ ಕೂಡ ಅದೇ ರೀತಿಯಾಗಿ ಇಂಪ್ರೂವ್ ಆಗ್ತಾ ಇದೆ. ಸೊ ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇದೆ, stock ಪ್ರೈಸ್ ಅಲ್ಲಿ ಅಪ್ ಆಗ್ತಿದೆ ಅಂತಂದ್ರೆ ಅದನ್ನ ನಾವು ಬಬಲ್ ಅಂತ ಕರೀಲಿಕ್ಕೆ ಆಗೋದಿಲ್ಲ. ಬಿಸ್ನೆಸ್ ಇಂಪ್ರೂವ್ ಆಗ್ದಾನೆ ಬರೀ stock ಪ್ರೈಸ್ ಮಾತ್ರ ಮೇಲೆ ಹೋಗ್ತಾ ಇದೆ ಅಂತಂದ್ರೆ ಖಂಡಿತ ಅದು ಬಬಲ್. ಇವತ್ತಲ್ಲ ನಾಳೆ ಆ ಬಬಲ್ ಒಡೆಯುತ್ತೆ, ಆಗ ಸ್ಟಾಕ್ಗಳು ಬೀಳುತ್ತೆ. ಸಾಕಷ್ಟು ಪೆನ್ನಿ ಸ್ಟಾಕ್ಗಳಲ್ಲಿ ಆಗೋದಿದೆ. ಅಲ್ಲಿ ಬಿಸ್ನೆಸ್ ಏನಿರಲ್ಲ, ಆದ್ರೆ ಸ್ಟಾಕ್ಗಳು ಮಾತ್ರ ರಾಕೆಟ್ ತರ ಮೇಲೆ ಹೋಗ್ತಿರ್ತವೆ. ಮೇಲಿಂದ ಒಂದ್ ಕಡೆಯಿಂದ 70-80%, 90% ಬೀಳ್ದೋಗ್ತವೆ. ಇದು ಡಿಫರೆನ್ಸ್. ಸೊ ಆದ್ರೆ ಸರ್ಕಾರಿ ಕಂಪನಿಗಳಲ್ಲಿ ಬಿಸ್ನೆಸ್ ಕೂಡ ಅಷ್ಟೇ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ. ಸೊ ಹಾಗಾಗಿ ಇದನ್ನ ನಾವು ಬಬಲ್ ಅಂತ ಕರೀಲಿಕ್ಕೆ ಆಗೋದಿಲ್ಲ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ ಕಾನ್ಸಂಟ್ರೇಟ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್, ಇದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಇದು ಕೂಡ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಈಗ ಸ್ಪ್ಲಿಟ್ ಕೂಡ ಆಗುತ್ತೆ ಮುಂದಿನ ದಿನಗಳಲ್ಲಿ. ರಿಸಲ್ಟ್ ಕೂಡ ಮೊನ್ನೆ ಬಂದಿತ್ತು, ಚೆನ್ನಾಗಿತ್ತು. ಸೊ ಒಳ್ಳೆ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 5,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. ಒನ್ ಇಯರ್ ಅಲ್ಲಿ ನೋಡಬಹುದು 500% ರ್ಯಾಲಿ ಹೋಗಿದೆ. 5 ಇಯರ್ಸ್ ಅಲ್ಲಿ ಭರ್ಜರಿ ರ್ಯಾಲಿಯನ್ನ ಕಂಡಿರುವಂತಹ ಕಂಪನಿ ಇದು. ಎಷ್ಟರ ಮಟ್ಟಿಗೆ ಟಾಪ್ ಅಲ್ಲೇ ಸಸ್ಟೈನ್ ಆಗುತ್ತೋ ಗೊತ್ತಿಲ್ಲ, ಕರೆಕ್ಷನ್ ಆಗುತ್ತೋ ಸಸ್ಟೈನ್ ಆಗುತ್ತೋ, ಬಟ್ ಟಾಪ್ ಅಲ್ಲಿ ಇದೆ. ಸೊ ಆ ರಿಸ್ಕ್ ಅನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸುಮ್ಮನೆ ಜಂಪ್ ಇನ್ ಆಗಬಾರ್ದು. ಒನ್ ಇಯರ್ ಅಲ್ಲಿ 500% ಹೋಗಿದೆ ಅಂತ ಜಂಪ್ ಆಗಕ್ಕೆ ಹೋಗಬಾರ್ದು. ಸ್ಟಡಿ ಮಾಡಿ, ಕರೆಕ್ಷನ್ ಗಾಗಿ ವೆಯ್ಟ್ ಮಾಡಿ, ಸೊ ಅದ್ರ ನಂತರ ಡಿಸಿಷನ್ ತಗೊಳ್ಳಿ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ NHPC. ಇವುಗಳಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿತ್ತು. ಮೊದಲು ಆ ನ್ಯೂಸ್ ಅನ್ನ ನೋಡ್ಕೊಂಡು ಈ stock ಅನ್ನ ಕವರ್ ಮಾಡೋಣ. ಇನ್ನು ಎರಡು ಸ್ಟಾಕ್ಗಳಿದಾವೆ, ಎಲ್ಲ ಕೂಡ ಸರ್ಕಾರಿ ಕಂಪನಿಗಳು. ಸೊ ಇತ್ತೀಚೆಗೆ ಬಂದಂತ ನ್ಯೂಸ್ ನೋಡಬಹುದು. ಜನವರಿ 15ನೇ ತಾರೀಕು ಬಂದಂತ news, PSUs to charge up government's roof top solar scheme. ಇಲ್ಲಿ ಕೆಳಗಡೆ ಬಂದ್ರೆ, the government is set to enlist state run power sector companies such as NTPC, NHPC, Power Grid Corporation and SJVN to support its efforts to push households to adopt the roof top solar program. So ಈಗಾಗಲೇ ಬಂದಿದ್ದಂಥ ನ್ಯೂಸ್ ಈ ನಾಲ್ಕು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ, SJVN ಹಾಗೆ NHPC. NHPC ಮೊನ್ನೆ ತಾನೆ OFS ಕೂಡ ಅನೌನ್ಸ್ ಮಾಡಿತ್ತು. ಸೊ ನೀವು ಕೆಲವರು ಅಪ್ಲೈ ಮಾಡಿದ್ದೀರಿ ಅಂದ್ಕೊಳ್ತೀನಿ. 80,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 90%. ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್, ಹಿಂದಿನ PSU ಕಂಪನಿಗಳ ಪರ್ಫಾರ್ಮೆನ್ಸ್ ಹೇಗಿದೆ ಅದೇ ರೀತಿ ನೋಡಬಹುದು. ಡೌನ್ ಪರ್ಫಾರ್ಮೆನ್ಸ್ ಇತ್ತು, ಈಗ ಬೇರೆ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ ಈ stock ಕೂಡ. ಸೊ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ತುಂಬಾ ಜನ ಏನ್ ಮಾಡ್ತಾರೆ, 81 ರೂಪಾಯಿ ಇದೆಯಲ್ವಾ ಅಂತ ಜಂಪ್ ಆಗ್ತಾರೆ. ಸೊ ಆ ರೀತಿ ತಪ್ಪನ್ನ ಮಾಡಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ. ಯಾಕಂದ್ರೆ ಆಲ್ಮೋಸ್ಟ್ ಇವೆಲ್ಲಾನು ಕೂಡ ರೂಫ್ ಟಾಪ್ ಗೆ ಸಂಬಂಧಪಟ್ಟಂತ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳು. ಹಾಗೆ stock ಪ್ರೈಸ್ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಏನಿಲ್ಲ, ಜಾಸ್ತಿ ಅಂತಂದ್ರೆ ವಾರಿನೇ ಜಾಸ್ತಿ. ಸೊ ಇನ್ನೆಲ್ಲ ಕೂಡ ರೀಸನಬಲ್ ರೇಟ್ ಇದೆ. ಜಸ್ಟ್ ಪ್ರೈಸ್ ನೋಡಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ, ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಳಿ. ಹಾಗೆ ನೆಕ್ಸ್ಟ್ ಪವರ್ ಗ್ರಿಡ್ ಕಾರ್ಪೊರೇಷನ್.
₹237 trade ಆಗ್ತಿರುವಂತಹ stock. Market cap ನೋಡಬಹುದು, 2.21 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. ಒನ್ ಇಯರ್ ಅಲ್ಲಿ 40% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 126% ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಇಲ್ಲಿ ಒಂಚೂರು ಪರವಾಗಿಲ್ಲ, ಬಟ್ ತುಂಬಾನೇ ಸ್ಲೋ ಆಗಿ ಮೂವ್ ಆಗುವಂತ stock. ಸೊ ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಸೊ ಈ stock ಅನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಸೆಗ್ಮೆಂಟ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ಕೊಡುಗೆಯನ್ನು ಕೊಡುತ್ತೆ. ನೆಕ್ಸ್ಟ್ NTPC market cap ನೋಡಬಹುದು. ಆಲ್ಮೋಸ್ಟ್ 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. ಒನ್ ಇಯರ್ ಅಲ್ಲಿ 85% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 168% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಯಾವ ರೀತಿ ಇದೆ ಅಂತ. ಆಲ್ಮೋಸ್ಟ್ PSU ಸ್ಟಾಕ್ಗಳು ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರಲಿಲ್ಲ. 2022ರ ನಂತರ ಈ ಕಂಪನಿಗಳಿಗೆ ಹೊಸ ಹುರುಪು ಬಂದಿದೆ. ತುಂಬಾ ಫಾಸ್ಟ್ ಆಗಿ ವೆಲ್ತ್ ಅನ್ನ ಕ್ರಿಯೇಟ್ ಮಾಡಿ ಕೊಟ್ಟಿದ್ದಾವೆ. ಯಾರೆಲ್ಲ 2021, 22ರಲ್ಲಿ ಇನ್ವೆಸ್ಟ್ ಮಾಡಿದ್ರು, ಅವರಿಗೆಲ್ಲ ಬಂಪರ್ ರಿಟರ್ನ್ಸ್ ಅನ್ನ ಈಗಾಗಲೇ ಸರ್ಕಾರಿ ಕಂಪನಿಗಳು ಕೊಟ್ಟಿದ್ದಾವೆ. ಜೊತೆಗೆ ಸರ್ಕಾರ ಕೂಡ ಅವುಗಳಿಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಿದೆ. ಜೊತೆಗೆ ಸಾಕಷ್ಟು ಹೊಸ ಹೊಸ ಯೋಜನೆಗಳಿಂದ ಆ ಕಂಪನಿಗಳಿಗೆ ಬೆನಿಫಿಟ್ ಸಿಗ್ತಿರೋದ್ರಿಂದ ಕಂಪನಿಗಳ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿ ಕಂಟಿನ್ಯೂ ಆಗ್ತಾ ಇದೆ. ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಎಂಟು ಷೇರುಗಳನ್ನ ಕವರ್ ಮಾಡಿದ್ದೀನಿ. ಸೊ ಎಂಟು ಷೇರುಗಳು ಒಂದಲ್ಲ ಒಂದು ರೀತಿಯಲ್ಲಿ ಈ ಸೆಗ್ಮೆಂಟ್ಗೆ ಕಾಣಿಕೆಯನ್ನ ಕೊಡ್ತವೆ. ಹಾಗಾಗಿ ಇವುಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಿ. ಜೊತೆಗೆ ಕಂಪನಿಗಳ ಫಂಡಮೆಂಟಲ್ಸ್ ಅನ್ನು ಕೂಡ ಸ್ಟಡಿ ಮಾಡಿ. ನಿಮ್ಗೆ ಯಾವುದು ಬೆಟರ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಳಿ. ಹಾಗೆ ಈಗಾಗಲೇ REC, IREDA, SJVN, ವಾರಿ ಇವರಲ್ಲೆಲ್ಲ ಇನ್ವೆಸ್ಟ್ ಮಾಡಿರೋರು ಇದ್ದೀರಿ. ಸೊ ಅಂತವ್ರು ಕಂಟಿನ್ಯೂ ಮಾಡಬಹುದು. ಹಾಗೆ ನಿಮ್ಗೆ ಯಾವ್ದಾದ್ರು stock ಆಡ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಂದ್ರೆ ಆಡ್ ಮಾಡ್ಕೊಳ್ಬಹುದು. ಹಾಗೆ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು ಈ ಎಲ್ಲ ಷೇರುಗಳನ್ನ ಅಬ್ಸರ್ವ್ ಮಾಡಿ, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.